ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ದಸರಾ ಹಬ್ಬದಲ್ಲಿ ಬರುವಂಥ ಫ್ರೈಡೇ ಹೊತ್ತು ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಹಬ್ಬನ, ಯಾವ ಟೆಂಪಲ್ಗೆ ಹೋಗಿದ್ವಿ, ನಿಂಬೆಹಣ್ಣು ದೀಪ ಹಚ್ಚಿ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ವ್ಲಾಗ್ನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯೂಶಲಿ ನಾವು ಶುಕ್ರವಾರದೊತ್ತು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ತೀವಿ. ದಸರಾ ಟೈಮಲ್ಲಿ ಹೋಗಿ ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ಇನ್ನೂ ತುಂಬ ಶ್ರೇಷ್ಠ, ಒಳ್ಳೆಯದಾಗತ್ತೆ ಅಂತ ನಾನು ಕೂಡ ಬಿಲೀವ್ ಮಾಡ್ತೀನಿ. ಆ್ಯಂಡ್ ಈ ಪ್ರಾಕ್ಟೀಸ್ನ ನಾನು ಮುಂಚೆಯಿಂದನೂ ತುಂಬ ದಿನದಿಂದ ಮಾಡ್ಕೊಂಡು ಬರ್ತೀನಿ. ಆಷಾಢ ಮಾಸದಲ್ಲಿ, ಕಾರ್ತಿಕ್ ಮಾಸದಲ್ಲಿ, ದಸರಾ ಟೈಮಲ್ಲಿ, ಫ್ರೈಡೇಸು ರಾಹುಕಾಲದಲ್ಲಿ ಲೈಕ್ ಹತ್ತುವರೆಯಿಂದ ಹನ್ನೆರಡು ಗಂಟೆ ಒಳಗಡೆ ನಿಂಬೆಹಣ್ಣು ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು. ನಿಂಬೆಹಣ್ಣಲ್ಲಿ ಜ್ಯೂಸ್ ತೆಗಿಯೋದಕ್ಕೆ ಮತ್ತು ನೀಟಾಗಿ ಈ ಥರ ಫ್ಲಿಪ್ ಮಾಡೋದಕ್ಕೆ ಒಂದು ಟಿಪ್ ಏನು ಅಂದರೆ, ಕಟ್ ಮಾಡೋದಕ್ಕಿಂತ ಮುಂಚೆನೇ ನಿಂಬೆಹಣ್ಣನ್ನು ಚೆನ್ನಾಗಿ ಸ್ವಲ್ಪ ಸ್ಕ್ವೀಸ್ ಮಾಡೋ ಥರ ಮಾಡಿದ್ರೆ ಅದರಲ್ಲಿರೋ ಜ್ಯೂಸ್ ಕೂಡ ನೀಟಾಗಿ ಬರುತ್ತೆ. ನಾವು ಫ್ಲಿಪ್ ಮಾಡಿದಾಗ ನಿಂಬೆಹಣ್ಣು ಕಟ್ಟಾಗೋ ಚಾನ್ಸಸ್ಸು ತುಂಬ ಕಡಿಮೆ. ನಾನು ಹೋಗ್ತಾ ಇರೋದು ಏಡುಗರಮ್ಮ ದೇವಸ್ಥಾನ. ಅಲ್ಲಿ ಏಳು ಜನ ಅಕ್ಕ ತಂಗಿ ದೇವ ದೇವರುಗಳಿರೋದ್ರಿಂದ ನಾನು ಏಳು ನಿಂಬೆ ಹಣ್ಣು ದೀಪನ ಹಚ್ಚುತ್ತೀನಿ. ಈ ಜ್ಯೂಸ್ನೆಲ್ಲ ನಾನು ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಯೂಸ್ ಮಾಡ್ಕೋತೀನಿ.
ತುಪ್ಪ ದೀಪ ಹಚ್ಚೋದಕ್ಕೆ ಜೋಡಿ ಜೋಡಿ ಏಳಿದೆಯಲ್ಲ, ಏಳು ಜೋಡಿ ಮಾಡಿ ಇದರಲ್ಲೇ ಸ್ವಲ್ಪ ತುಪ್ಪ ಹಾಕ್ಬಿಡ್ತೀವಿ. ಅಲ್ಲೇ ಹೋಗಿ ಜೋಡಿಸ್ಕೊಳ್ಳೋದು, ಇಲ್ಲಾಂದರೆ ಬೈಕಲ್ಲಿ ಹೋಗಬೇಕಾದ್ರೆ ಎಲ್ಲ ಸ್ಪಿಲ್ ಆಗೋ ಚಾನ್ಸಸ್ ಇರುತ್ತೆ. ಎಲ್ಲ ರೆಡಿ ಮಾಡ್ಕೊಂಡೋಗಿ ದೇವಸ್ಥಾನದಲ್ಲಿ ಹಚ್ಚೋದು. ಸೊ ನಾವು ಮನೆಗೆ ಬಳಸೋದಕ್ಕೆ ಬೇರೆ ಡಬ್ಬ ಯೂಸ್ ಮಾಡ್ತೀವಿ, ಈ ಥರ ದೇವ್ರಿಗೇ ಬೇರೆದು. ಸೊ ಇದನ್ನು ಓಪನ್ ಮಾಡಿ ಇವಾಗ ಅದರಲ್ಲಿ ಈ ಥರ ನೀಟಾಗಿ ನೆನೆಸಿಟ್ಬಿಟ್ರೆ ಅಲ್ಲಿ ಈಸಿ ಆಗುತ್ತೆ. ಇನ್ನೂ ಸ್ವಲ್ಪ ಬೇಕು. ಕ್ಲೋಸ್ ಮಾಡಿ ವಿಜಯ್. ಫ್ರೈಡೇ ದಸರಾ ಹಬ್ಬ ಬೇರೆ ಇದೆಯಲ್ಲ, ತುಂಬ ಜನ ಇದ್ದಾರೆ. ಒಬ್ಬ ಬೀಳ್ತಾ ಇದ್ದೆ ವಿಜಯ್, ಸ್ಲಿಪ್ ಆಗೋಯ್ತು ಕಾಲು.
ಆದಷ್ಟು ರಾಹುಕಾಲ ಮುಗಿಯೋದ್ರೊಳಗಡೆನೆ ಹಚ್ಚಬೇಕು ಅಂತ ಟ್ರೈ ಮಾಡಿ. ಒಂದು ಹನ್ನೊಂದು ಗಂಟೆ ಮನೆ ಬಿಟ್ಟು ಒಂದು ಲೆವೆನ್ ತರ್ಟಿ ಆಗುತ್ತೆ. ರಾಹುಕಾಲ ಇರೋದು ಹತ್ತುವರೆಯಿಂದ ಹನ್ನೆರಡು ಗಂಟೆ ಅಲ್ವಾ, ಆ ಟೈಮಲ್ಲೇ ಹಚ್ಚಿದ್ರೆ ತುಂಬ ಶ್ರೇಷ್ಠ ಅಂತ ಅಂದ್ಬಿಟ್ಟು ಆ ಟೈಮಲ್ಲೇ ಪ್ರಿಫರ್ ಮಾಡ್ತೀನಿ. ಇಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿದ ಮೇಲೆ ನನಗಂತೂ ತುಂಬ ಒಳ್ಳೆಯೇ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು. ಫಿನಾನ್ಷಿಯಲಿ ಆಗಿರ್ಬೋದು, health wise, wealth wise, peaceful life ಚೆನ್ನಾಗಿದೆ. ನಮಗಂತೂ ಒಂದು ಒಳ್ಳೆಯ ಅನುಭವ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಟೈಮ್ ಸಿಕ್ಕಿದಾಗೆಲ್ಲನೂ ಹೋಗಿ ಇಲ್ಲಿ ನಿಂಬೆಹಣ್ಣು ದೀಪ ಹಚ್ತಾ ಇರ್ತೀವಿ. ಯೂಶ್ವಲಿ ಮೊದಲು ತುಂಬ ಜಾಸ್ತಿ ಹೋಗ್ತಾಯಿದ್ವಿ. ಇವಾಗ ವಿಜಯ್ಗೆ ಅಷ್ಟೊಂದು ಟೈಮ್ ಇಲ್ಲದೆ ಇರೋ ಕಾರಣ ವಿಜಯ್ಗೆ ಯಾವಾಗ ಲೀವ್ ಇರುತ್ತೋ ಈ ಥರ ಹಬ್ಬ, ಆ ಥರ ಸ್ಪೆಷಲ್ ಡೇಸಲ್ಲಂತೂ ಮಿಸ್ ಮಾಡದೆ ಹೋಗಿ ಹಚ್ತೀವಿ.
ನಾವು ಮನೆಯಿಂದ ತೊಗೊಂಡು ಹೋದರೂ ಪರವಾಗಿಲ್ಲ, ಇಲ್ಲಾಂದರೆ ನಮ್ಮ ಅಲ್ಲಿ ಕೂಡ ಈ ಥರ ನಿಂಬೆಹಣ್ಣು ಎಲ್ಲನೂ ಸಿಗುತ್ತೆ. ತಟ್ಟೆ ನಾನೇನು ತೊಗೊಂಡೋಗಲ್ಲ ಮನೆಯಿಂದ, ಅಲ್ಲೇ ಒಂದು ತಟ್ಟೆ ತೊಗೊಂಡು ನೀಟಾಗಿ ಜೋಡಿಸಿ ಅರಿಶಿನ, ಕುಂಕುಮ, ಹೂವು, ಕಡ್ಡಿ, ಕರ್ಪೂರ ಎಲ್ಲದನ್ನೂ ಮನೆಯಿಂದನೇ ಕ್ಯಾರಿ ಮಾಡಿಬಿಟ್ಟು ಅಲ್ಲಿ ಹೋಗಿ ಬೆಳಗ್ತೀವಿ. ಒಂದು ಇನ್ನೊಂದು ಅನುಕೂಲ ಏನು ಅಂತಂದರೆ, ಮೂಲ ದೇವಿ ಇದೆಯಲ್ಲ, ಆ ಗರ್ಭಗುಡಿ ಒಳಗಡೆ ನಾವೇ ಹೋಗಿ ಪೂಜೆ ಎಲ್ಲನೂ ಮಾಡಿ ಈ ಥರ ಆರತಿನೂ ಕೂಡ ಮಾಡ್ಬೋದು. ಅದಕ್ಕೆ ನಮಗೆ ನೀಟಾಗಿ ಅಲೋ ಮಾಡ್ತಾರೆ. ಈ ದೇವಸ್ಥಾನ ಜೀರ್ಣೋದ್ಧಾರ ಆಗೋಕ್ಕಿಂತ ಮುಂಚೆ ದೇವಿ ಇದ್ದಿದ್ದು ಇದೆ. ಸೊ ಫಸ್ಟ್ ಎಲ್ಲರೂ ಪೂಜೆ ಮಾಡಿ ಇಲ್ಲಿ ಆಮೇಲೆ ಮೇಯ್ನ್ ವಿಗ್ರಹ ಇದೆಯಲ್ಲ, ಆಮೇಲೆ ಪ್ರತಿಷ್ಠಾಪನೆ ಮಾಡಿರೋದು. ಅಲ್ಲಿ ನಾವು ಪೂಜಾರಿಗಳ ಕೈ ಕೊಟ್ಟರೆ ಪ್ರತಿಯೊಬ್ಬರದ್ದು ಅಷ್ಟೇ ಅವರು ಆರತಿ ಮಾಡಿ ನಮಗೆ ಪೂಜೆ ಮಾಡಿನೇ ಕೊಡ್ತಾರೆ. ಅದು ತುಂಬ ಚೆನ್ನಾಗಿ ಅನಿಸುತ್ತೆ. ದೇವಿ ಅಲಂಕಾರ ಅಂತೂ ತುಂಬ ಚೆನ್ನಾಗಿರುತ್ತೆ. ಯೂಶಲಿ ನವರಾತ್ರಿಗಳಲ್ಲಿ ಬ್ಯಾಂಗ್ಳೂರಲ್ಲಿ ಯಾವುದೇ ಅಮ್ಮನವ್ರ ದೇವಸ್ಥಾನಕ್ಕೆ ಹೋದ್ರೂ ಡೈಲಿ ಪೂಜೆಗಳಂತೂ ಇದ್ದೇ ಇರುತ್ತೆ. ಇಲ್ಲಿ ಕೂಡ ಅಷ್ಟೇ ದುರ್ಗಾಷ್ಟಮಿ ಪ್ರತಿಯೊಂದು ದಿನವೂ ವಿಶೇಷವಾದ ಅಲಂಕಾರ, ಹೂವಿನ ಅಲಂಕಾರ, ಬೆಣ್ಣೆ ಅಲಂಕಾರ, ದಿನಕ್ಕೆ ಒಂದೊಂದು ಥರ ಅಲಂಕಾರ ಮಾಡಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಆ ಫೋಟೋಸ್ನೆಲ್ಲನೂ ನಾನು ಯೂಶ್ವಲಿ ಡೈಲಿ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ತಾನೆ ಇರ್ತೀನಿ. ನೀವೇನಾದರೂ ಅಲ್ಲಿ ಫಾಲೋ ಮಾಡಿಲ್ಲ ಅಂತಂದರೆ ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಂದು ಇನ್ಸ್ಟಾಗ್ರಾಮ್ನ ಕೂಡ ಫಾಲೋ ಮಾಡಿ. ಯೂಶ್ವಲಿ ಹೋದಾಗಲೆಲ್ಲನೂ ಮೂಲದೇವಿಗೆ ನಾನೇ ಆರತಿ ಎಲ್ಲ ಮಾಡಿ ದೇವ್ರನ್ನ ಮೂರು ಸಲ ಪ್ರದಕ್ಷಿಣೆ ಎಲ್ಲ ಹಾಕಿಬಿಟ್ಟು ಆಮೇಲೆ ಅವ್ರ ಕೈ ಕೊಟ್ಟಾಗ ಅವರೂ ಆರತಿ ಮಾಡಿ ಅರ್ಚನೆ ಮಂಗಳಾರತಿ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಕೊಡ್ತಾರೆ. ಅದಾದಮೇಲೆ ವಿಜಯ್ಗೆ ಒಂದು ಹಾರ ಎಲ್ಲ ಹಾಕಿ ನನಗೆ ದೇವ್ರ ಹತ್ರ ಇಟ್ಟರು. ಬಳೆ, ನಿಂಬೆಹಣ್ಣು, ಹೂವು, ಹಣ್ಣು ಎಲ್ಲನೂ ಪ್ರಸಾದ ಥರನೂ ಕೊಡ್ತಾರೆ. ಆಲ್ಮೋಸ್ಟ್ ಬಂದವ್ರಿಗೆ ಎಲ್ಲರಿಗೂ ಕೂಡ ನೀಟಾಗಿ ಪೂಜೆ ಮಾಡಿಕೊಟ್ಟು ಇದನ್ನೆಲ್ಲನೂ ಕೊಡ್ತಾರೆ.
ಆ್ಯಕ್ಚುಲಿ ದೇವಸ್ಥಾನದ ಮೂಲ ದೇವರು ಇದು. ಒಂದು ಗಂಟೆಗೆ ಮಹಾಮಂಗಳಾರತಿ ಅಂತೆ. ನಮ್ಮದು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿದೆಲ್ಲನೂ ಆಯಿತು. ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಇದೆ, ವೆಯ್ಟ್ ಮಾಡಿ ಮಹಾಮಂಗಳಾರತಿ ಎಲ್ಲ ನೋಡಿಕೊಂಡು ಪ್ರಸಾದ ತಿನ್ಕೊಂಡು ಆಮೇಲೆ ಮನೆಗೆ ಹೋಗ್ತೀವಿ. ನಮಗೆ ಇಲ್ಲಿ ಪರಿಚಯ ಇರೋದ್ರಿಂದ ಪೂಜೆ ಎಲ್ಲನೂ ತುಂಬ ಚೆನ್ನಾಗಿ ಆರಾಮಾಗಿ ಮಾಡಿಕೊಡ್ತಾರೆ. It's okay. ಈಗ ಮಂಗ ಮಹಾಮಂಗಳಾರತಿ ಮಾಡ್ತಾರೆ, ಇಲ್ಲಿಂದನೇ ಕಾಣಿಸುತ್ತೆ. ಆರಾಮಾಗಿ ನೋಡೋಣ ಇರು ಇಲ್ಲಿಂದ.
ಇಲ್ಲಿ ಪ್ರತಿ ಶುಕ್ರವಾರ ಯೂಶಲಿ ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ ರಾಹುಕಾಲ ಟೈಮಲ್ಲಿ ದೀಪ ಹಚ್ತಾರೆ. ವಿಜಯ್ ವರ್ಕ್ ಫ್ರಮ್ ಹೋಮ್ ಮಾಡಬೇಕಾದ್ರೆ ಎವ್ರಿ ವೀಕ್ ಬರ್ತಾ ಇದ್ವಿ ನಾವು. ಈಗ ಸ್ವಲ್ಪ ರೇರ್.
ಮಹಾಮಂಗಳಾರತಿ ಮಾಡಬೇಕಾದ್ರೂ ಅಷ್ಟೇ ಆ ಸೌಂಡ್ಸೇ ತುಂಬ ಚೆನ್ನಾಗಿರುತ್ತೆ, ಗಂಟೆ ಬಾರಿಸೋದು. ಮತ್ತು ಆರತಿ ಮಾಡಬೇಕಾದ್ರೂ ಒಂದು, ಎರಡು, ಐದು ಆ ಥರ ಫುಲ್ ಇನ್ಕ್ರೀಸ್ ಮಾಡ್ಕೋತಾ ಮಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೀವೇನಾದರೂ in and around A C S layout or Whitefield around ಇದ್ದರೆ ಯಾವತ್ತಾದರೂ ಒಂದಿನ ಈ ಟೆಂಪಲ್ನ ವಿಸಿಟ್ ಮಾಡಿ, ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಮನಸ್ಸು ಕೂಡ ತುಂಬ ಪ್ರಶಾಂತವಾಗಿರುತ್ತೆ. ಏಡುಗರಮ್ಮ ದೇವಸ್ಥಾನ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನೀವು ಕೂಡ ಒಂದ್ಸಲಿ ವಿಸಿಟ್ ಮಾಡ್ಬೋದು.
ರಾಮೇಶ್ವರಮಲ್ಲಿ ಊಟ ಮಾಡಿ ತುಂಬ ದಿನ ಆಯಿತು. ಸೊ ಅನ್ನ ಏನದು, ಏನು ಮೀಲು?
ಅನ್ನಲಕ್ಷ್ಮಿ.
ಅನ್ನಲಕ್ಷ್ಮಿ ಮೀಲ್ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ.
ನಾನು ಆಲ್ರೆಡಿ ತಿಂದಿದ್ದೀನಿ, ಬಟ್ ಚೆನ್ನಾಗಿರುತ್ತೆ.
ಓಕೆ.
ಇಲ್ಲಿ ಏನಕ್ಕೆ ಚೆಕ್ ಮಾಡ್ತಿದ್ದಾರೆ ಅಂದ್ರೆ,
ಲಾಸ್ಟ್ ಇಯರ್ ಇದೇ ಟೈಮಲ್ಲಿ ಅನಿಸುತ್ತೆ ರಾಮೇಶ್ವರಂ ಕೆಫೆ ಮೇಲೆ ಒಂದು ಬಾಂಬ್ ಬ್ಲಾಸ್ಟ್ ಏನೋ ಆಗಿ ತುಂಬ ಇಶ್ಯೂಸ್ ಆಗಿತ್ತಲ್ವ, ಸೊ ಇದೇ ಬ್ರ್ಯಾಂಚಲ್ಲೇ ಆಗಿತ್ತು. ಅದಕ್ಕೆ ಸೆಕ್ಯೂರಿಟಿ ಸ್ವಲ್ಪ ತುಂಬ ಟೈಟ್ ಮಾಡಿದ್ದಾರೆ. ಎಲ್ಲರನ್ನೂ ಕೂಡ ಅಷ್ಟೇ ಡಿಟೆಕ್ಟರ್ ಇರುತ್ತಲ್ಲ ಅದರಲ್ಲಿ ಚೆಕ್ ಮಾಡಿನೇ ಒಳಗಡೆ ಬಿಡ್ತಿದ್ದಾರೆ. ಇಲ್ಲಿ ನಾವು ಅಲ್ಲೇ ಹೋಗಿ ತೊಗೋಬೇಕಂತ ಏನಿಲ್ಲ, ಈ ಥರ ಮಷಿನ್ಸ್ ಎಲ್ಲ ಹಾಕಿದ್ದಾರೆ. ಆಲ್ಮೋಸ್ಟ್ ಎಲ್ಲ ರೆಸ್ಟೋರೆಂಟ್ಸಲ್ಲಿ ಕೆ ಎಫ್ ಸಿ, ಮೆಕ್ಡೀಲೆಲ್ಲ ಇರುತ್ತಲ್ವ, ಸೊ ನಾವೇ ಚೂಸ್ ಮಾಡಿಕೊಂಡು ಅಲ್ಲೇ ಯು ಪಿ ಐಯಲ್ಲಿ ಬಿಲ್ ಕೂಡ ಪೇ ಮಾಡ್ಕೋಬೋದು. ಇವತ್ತು ಸ್ವಲ್ಪ ವೀಕ್ ಡೇ ಆಗಿದ್ದರಿಂದ ಆಲ್ಮೋಸ್ಟ್ ಲಂಚ್ ಟೈಮ್ ಕೂಡ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಅದಕ್ಕೆ ರೆಸ್ಟೋರೆಂಟ್ ಎಲ್ಲನೂ ಸ್ವಲ್ಪ ಖಾಲಿಯಾಗಿತ್ತು. ಆರಾಮಾಗಿ ನಾವು ಊಟ ಮಾಡ್ಕೊಂಡು ಬಂದ್ವಿ.
ಸಖತ್ ಕಾಂಟ್ರವರ್ಷಿಯಲ್ ಮೆನು ಅಲ್ಲಿ ಇರುವಂಥ ಐಟಮ್ ಇದು. Because ಪಂಚಾಮೃತನೂ ಸೆಲ್ ಮಾಡಬೇಕಾ ಅಂತ ಇವ್ರು ಇದನ್ನ ಇಂಟ್ರೊಡ್ಯೂಸ್ ಮಾಡಿದಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ಫುಲ್ಲು ಟ್ರಾಲ್ಸ್ ಆಗಿತ್ತು. ನಾವು ಇದನ್ನ ಟ್ರೈ ಮಾಡಿಲ್ಲ ಇಲ್ಲಿ, ನೋಡೋಣ ಹೆಂಗಿರತ್ತೆ ಅಂತ. ಇದೇನು ವಿಜಯ್? ಅನ್ನಲಕ್ಷ್ಮಿ. ಇದು ಅನ್ನಲಕ್ಷ್ಮಿ ಅಂತ ಒಂದು, ಮತ್ತೆ ಇನ್ನೊಂದು ಮ್ಯಾಂಗೋ ಲಕ್ಷ್ಮಿ ಅಂತ ಇದೆ. ನಾವು ಅನ್ನಲಕ್ಷ್ಮಿನ ತಗೊಂಡ್ವಿ. ಏನೇನು ಐಟಮ್ಸ್ ಬರುತ್ತೆ ಅಂದರೆ ಅನ್ನ, ಪುಳಿಯೋಗರೆ, ಮೊಸರು, ಒಂದು ಸ್ವೀಟು, ಸಾಂಬಾರು, ಪಪ್ಪು, ರಸಂ, ಅಕ್ಕಿ ರೊಟ್ಟಿ, ಹಪ್ಪಳ, ಬಜ್ಜಿ, ಹೆಸರುಬೇಳೆ, ಕೋಸಂಬರಿ, ಟೊಮೆಟೊ ಚಟ್ನಿ, ಉಪ್ಪಿನಕಾಯಿ, ನೆಕ್ಸ್ಟು ಇನ್ನೊಂದು ಐಟಮ್ ವಿಜಯ್ ಏನು ತಗೊಬಂದ್ರು ಅಂದರೆ ಆನಿಯನ್ ತ ಓ ಎರಡು ಕೊಡ್ತಾರ ಇದಕ್ಕೆ? ನಾನು ಅನ್ಕೊಂಡೆ ಒಂದೇ ಅಂತ. ಇದು ಆನಿಯನ್ ಉತ್ತಪ್ಪ, ಒಂದು ಅನ್ನಲಕ್ಷ್ಮಿ ಆ್ಯಂಡ್ ಒಂದು ಪಂಚಾಮೃತ. ಹೇಳ್ತಾರೆ ಹೆಂಗಿದೆ ಅಂತ.
ಆಕ್ಚುಲಿ ಏನಂದ್ರೆ ತುಂಬಾ ದಿನದಿಂದ ಅನ್ಕೊಂತಾ ಇದ್ದೆ ಪಂಚಾಮೃತ ಟ್ರೈ ಮಾಡಬೇಕು ಅಂತ.
ಹ್ಮ್ ಇದು ಫುಲ್ ಕಾಂಟ್ರವರ್ಷಿಯಲ್ ಫುಡ್ ಐಟಮ್ ರಾಮೇಶ್ವರಂ ಅಲ್ಲಿ. ಪ್ರಸಾದನ ಪಂಚಾಮೃತ ಕೂಡ ನೀವು ಸೆಲ್ ಮಾಡ್ಬೇಕಾ ಹಂಗೆ ಹಿಂಗೆ ಅಂತ. ಹೆಂಗಿದೆ ವಿಜಯ್? ಚೆನ್ನಾಗಿದ್ಯಾ?
ಇದು ಆಸಮ್.
ನಾನು ಟ್ರೈ ಮಾಡಿದೆ. ಅದರಲ್ಲಿ ಆ ಪಚ್ಚ ಕರ್ಪೂರ ಸ್ಮೆಲ್ಲು, ಫಾರ್ ಎಕ್ಸ್ ದೇವಸ್ಥಾನದಲ್ಲೆಲ್ಲ ಹೆಂಗಿರುತ್ತಲ್ಲ ಸೇಮ್ ಹಂಗೆ.
ಪಚ್ಚ ಕರ್ಪೂರ ಎಲ್ಲ ವಾಸನೆ ಎಲ್ಲ ಬರ್ತೈತೆ. ಪ್ರಸಾದ ಸೇಮ್ ದೇವಸ್ಥಾನದಲ್ಲಿ ಹೆಂಗ್ ಕೊಡ್ತಾರೆ ಹಂಗೆ ಇದೆ.
ತಿನ್ನಿ.
ಚೆನ್ನಾಗಿದೆ, ಇನ್ನೂ ತಿನ್ಬೇಕಂತ ಅನ್ಸ್ತೈತೆ ಒಂದೊಂದು ಸ್ಪೂನ್ ಹೋದ್ರೆ. It's very good. ಹಿಂಗ್ ಕೆಳಗಡೆ ಕೂತ್ಕೊಂಡು ತಿಂದ್ರೆ ಚೆನ್ನಾಗಿರತ್ತೆ, ಟ್ರೆಡಿಷನಲ್ ಆಗಿ. ಅದು ಕೈಯಲ್ಲಿ ತಿಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾವು ಇವಾಗ ಸ್ವಲ್ಪ ಒಂದೊಂದ್ಸಲಿ ತಿನ್ನಕ್ ಆಗಲ್ಲ.
ನಂಗೆ ಇವ್ರದ್ದು ಪುಳಿಯೋಗರೆ ಅಂತೂ ಸಖತ್ ಇಷ್ಟ, ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿನೂ ಅಷ್ಟೆ. ಜನ ಹೇಳ್ತಾರೆ ಹೈಪ್ ಅಟ್ಟೆ ಹೈಪ್ ಅಷ್ಟೇ, ಟೇಸ್ಟ್ ಚೆನ್ನಾಗಿಲ್ಲ ಅಂತ. ಬಟ್ ನಂಗೆ ಏನಂಗೆ ಅನ್ಸಿಲ್ಲ. ಆಬ್ವಿಯಸ್ಲಿ ಸ್ವಲ್ಪ ಗೀ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ, ಅದು ಬಿಟ್ಟರೆ ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿರುತ್ತೆ. ಎಷ್ಟು ನಾನು ಒಬ್ಳೆ ತಿನ್ನಲ್ಲ, ಶೇರ್ ಮಾಡ್ಕೊತೀವಿ ನಾನು ವಿಜಯ್. ದೋಸೆ ಹೆಂಗಿದೆ ವಿಜಯ್? ವಾಪಸ್ ಹೋಗ್ತಾ ಇದ್ದೀವಿ ಊಟ ಮಾಡಿಬಿಟ್ಟು. ಆ್ಯಕ್ಚುಲಿ ನಿಮಗೆ ಎಲ್ಲ ಒಂದು ಡೌಟ್ ಇರುತ್ತೆ, ಇವರು ಫ್ರೈಡ್ ಆಯಿಲ್ನ ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಇಲ್ಲಿ ಬಂದಿದೆ ನೋಡಿ ಒಂದು ವೆಹಿಕಲ್ಲು, ಇದು ಯೂಸ್ ಮಾಡಿರ್ತಾರಲ್ಲ ಆಯಿಲ್ನೆಲ್ಲಾನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಫ್ಯೂಯಲ್ ಆಗಿ ಕನ್ವರ್ಟ್ ಮಾಡಿ ಯೂಸ್ ಮಾಡ್ಕೋತಾರಂತೆ. ಸೊ ಆಯಿಲ್ನ ಪೂರಿನೆಲ್ಲಾನು ಆಯಿಲ್ ಬಜ್ಜಿ ಬೋಂಡ ಎಲ್ಲ ಮಾಡ್ತಾರಲ್ವ, ಆಯಿಲ್ ಎಲ್ಲರೂ ಇವರು ಕಲೆಕ್ಟ್ ಮಾಡ್ಕೋತಾರೆ. Nice concept. ಹೋಗೋಣ ತಿಂದ್ಬಿಟ್ಟು ಆ್ಯಕ್ಚುಲಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಜೋರಾಗಿ ಮಳೆನೂ ಬರೋ ಥರ ಇದೆ. ಎಕ್ಸಾಕ್ಟ್ಲಿ ಇದೇ ಔಟ್ಲೆಟಲ್ಲೇ ಅವಾಗ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಆಗಿದ್ದು, ಅದಕ್ಕೆ ಇವಾಗ ಜಾಸ್ತಿ ಸೆಕ್ಯೂರಿಟಿ. ಬಿಗ್ಗೆಸ್ಟ್ ಔಟ್ಲೆಟ್ ಅನ್ಸುತ್ತೆ ಇದೆ aces layout ಇರೋದು. ಬೇರೆ ಇಂದಿರಾನಗರ ಅಲ್ಲಿ ಇಲ್ಲಿ ಇರೋದೆಲ್ಲ ಸ್ವಲ್ಪ ಚಿಕ್ಕದೆ, ಇದು ಮಾತ್ರ ಸ್ಪೇಷಿಯಸ್ ಆಗಿದೆ.
ರಾಮೇಶ್ವರಂ ಕೆಫೆನ ತುಂಬ ಜನ ಟ್ರಾಲ್ ಮಾಡ್ತಾರೆ, ಅಲ್ಲಿ ಬರೀ ತುಪ್ಪ ಹಾಕ್ತಾರೆ, ಟೇಸ್ಟ್ ಇರಲ್ಲ, ಪ್ರೈಸಸ್ ಜಾಸ್ತಿ ಅಂತ ಅಂದ್ಬಿಟ್ಟು. ಆಬ್ವಿಯಸ್ಲಿ ಸ್ವಲ್ಪ ತುಪ್ಪ ಜಾಸ್ತಿ ಯೂಸ್ ಮಾಡ್ತಾರೆ, ಬಟ್ ಟೇಸ್ಟ್ ಅಂತೂ ನಿಜವಾಗ್ಲೂ ಚೆನ್ನಾಗಿರುತ್ತೆ. ದೋಸೆ ಎಲ್ಲ ಬಿಟ್ಬಿಡಿ, ಲೈಕ್ ಈ ಥರ ತಾಲಿ ಮತ್ತು ಪುಳಿಯೋಗರೆ ರೈಸ್ ಎಲ್ಲನೂ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಆ ರಿವ್ಯೂಸ್ನೆಲ್ಲ ನೋಡಿದೆ ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ಈ ಥಾಲಿದೆಲ್ಲ ಪ್ರೈಸ್ ಡೀಟೇಲ್ಸ್ ಏನಾದರೂ ಬೇಕಂದರೆ ಕಾಮೆಂಟ್ ಮಾಡಿ, ಪ್ರೈಸ್ ಡೀಟೇಲ್ಸ್ ಎಷ್ಟಾಯಿತು ಅಂತ ಅಂದ್ಬಿಟ್ಟು ಹೇಳ್ತೀನಿ. Thank you for watching. Bye.